ನಮಸ್ಕಾರ ಎಲ್ಲರಿಗೂ, welcome to BN Grow. This is Charan. ನಿನ್ನೆ ನಾವು ಅನಾಲಿಸಿಸ್ ಏನು ಮಾಡಿದ್ವಿ, ನಮ್ಮ ಲೆವೆಲ್ಸ್ ಹೆಂಗೆ ವರ್ಕ್ ಆಗಿದ್ದಾವೆ, ಅನಾಲಿಸಿಸ್ ಹೆಂಗೆ ವರ್ಕ್ ಆಗಿದೆ ನೋಡೋಣ. ಅದಕ್ಕೂ ಮುಂಚೆ ಈ ಲೆವೆಲ್ಸ್ ಇವತ್ತು ಹಾಕ್ಕೊಂಡಿದ್ವ ನಿನ್ನೆ ಹಾಕ್ಕೊಂಡಿದ್ದು ನಿಮ್ಗೆ ಕನ್ಫರ್ಮೇಷನ್ ಬೇಕಂದರೆ ಎಸ್ಟರ್ಡೇ ಯೂಟ್ಯೂಬ್ ವೀಡಿಯೋ ಇರ್ತದೆ, ಹೋಗಿ ಚೆಕ್ ಮಾಡ್ಕೋಬೋದು. ಓಕೆ, ಎಷ್ಟು ಪರ್ಫೆಕ್ಟಾಗಿ ಪಿನ್ ಟು ಪಿನ್ ವರ್ಕ್ ಆಗಿದ್ದಾವೆ ನೋಡಿ. ಒಂದ್ಸರಿ videos ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ ನೀವು.
ಟೈಮ್ ಫ್ರೇಮ್ ಯೂಸ್ ಮಾಡಿ ಈ ಲೆವೆಲ್ ಹತ್ರ 50 ಮಿನಿಟ್ಸಲ್ಲಿ ರಿಜೆಕ್ಷನ್ ಬಂದಿದೆ ಅಂದರೆ ಇಲ್ಲಿಂದ ನೀವು ಬೈ ಪ್ಲಾನ್ ಮಾಡ್ಕೋಬೋದು. ಓಕೆ, ಫಸ್ಟ್ ಟಾರ್ಗೆಟ್ 55, 54,000.
ಓಕೆ, ಇವಾಗ ಇದನ್ನೇ ಕಟ್ ಮಾಡಿ ತಮ್ಲೈನ್ ತೊಗೊಳ್ಳೋಣ, ರೈಟ್? ಈ ಪಿಕ್ಚರ್ ಕಟ್ ಮಾಡಿ ತಮ್ಲೈನ್ ತೊಗೊಳ್ಳೋಣ. ಫಸ್ಟ್ ಟಾರ್ಗೆಟ್ 54,500, ಇದನ್ನು ಹೇಳಿದ್ದೆ ಟಾರ್ಗೆಟ್ ಬಂದಿದೆಯಲ್ಲ ನೋಡಿ. ನಮಗೂ ಗೊತ್ತು ನ್ಯೂಸ್ ನಡೀತಿದೆ, ವಾರ್ ನಡೀತಿದೆ, ಸಮಥಿಂಗ್ ಸಮಥಿಂಗ್ ಎಲ್ಲ ಗೊತ್ತು. ಅದ್ರ ಬಗ್ಗೆ ಕೂಡ ಸ್ವಲ್ಪ ಹೊತ್ತು ಹೇಳ್ತೀನಿ. ಈಗ ನೋಡಿ ಅನಾಲಿಸಿಸ್ ಫಸ್ಟ್ ಟೆಕ್ನಿಕಲ್ ಆಗಿ ಹೆಂಗೆ ವರ್ಕ್ ಆಗ್ತಿದೆ ಅಂತ.
500 ಟ್ರೈಲಿಂಗ್ ಸ್ಟಾಪ್ ಲಾಸ್ ಮಾಡಿದ್ರೆ 56,000ವರೆಗೂ, 55,000ವರೆಗೂ. ಓಕೆ, ಇಲ್ಲಿ 50 ಮಿನಿಟ್ಸ್ ರಿಜೆಕ್ಷನ್.
ಕೇಳಿಸ್ಕೊಂಡ್ರಲ್ವಾ? ಈಗ ನಮ್ಮ ಮಾರ್ಕೆಟ್ ಹೆಂಗೆ ವರ್ಕ್ ಆಗಿದೆ ನೋಡೋಣ. ಬ್ಯಾಂಕ್ ನಿಫ್ಟಿ ನೋಡಿ, ನಮ್ಮ ಝೋನ್ ಹೆಂಗೆ ವರ್ಕ್ ಆಗಿದೆ, ನಮ್ಮ ಲೆವೆಲ್ಸ್ ಹೆಂಗೆ ವರ್ಕ್ ಆಗಿದೆ ನೋಡಿ. ಫಸ್ಟ್ ಟಾರ್ಗೆಟ್ ಎಲ್ಲಿ ಹೇಳಿದ್ದು 54,500 ಬಂದಿದೆಯಾ ಇಲ್ಲ ನೋಡಿ. ಓಕೆ, ಇದನ್ನು ನೋಡಿ ಎಲ್ಲರೂ ಸೆಲ್ಲಿಂಗ್ ಅಂತಾರೆ, ನಾವು ಬೈಯಿಂಗ್. ಇದು ಬಂದಿದೆಯಾ ಇಲ್ಲ ನೀವು ನೋಡಿ ಹೇಳಿ. ಓಕೆ, ಇದು ಬ್ಯಾಂಕ್ ನಿಫ್ಟಿ. ನಿಫ್ಟಿ ನೋಡ್ಕೊಳ್ಳಿ, ಲೆವೆಲ್ಸ್ ನೋಡಿ ಎಷ್ಟು ನಿಫ್ಟಿ ಈ ಲೆವೆಲ್ ಹಾಕಿತ್ತಾರೆ ಸರ್ ವಿಡಿಯೋದಲ್ಲಿ ಅಂದರೆ ಇನ್ನೊಂದ್ಸಲ ವೀಡಿಯೋ ಪ್ಲೇ ಮಾಡ್ತೀನಿ. ನಿಫ್ಟಿದು ನೋಡ್ಕೊಳ್ಳಿ, ಕೇಳಿಸ್ಕೊಳ್ಳಿ ನೀವು ನಿಫ್ಟಿ ಕೂಡ.
ನಿಫ್ಟಿ ನೋಡ್ಕೊಳ್ಳಿ, ಲೆವೆಲ್ಸ್ ಏನು ಚೇಂಜ್ ಮಾಡಲ್ಲ.
24,226 ಅಲ್ವಾ ಸಪೋರ್ಟ್ ಇಲ್ಲಿ ಕಾಣ್ತಾ ಇದೆಯಾ ನಿಮಗೆ? ಓಕೆ, ಈಗ ಬನ್ನಿ 24,226, ರೈಟ್? ಅದೇ ಲೆವೆಲ್. ಇಲ್ಲಿ ನೀವು ಜೂಮ್ ಮಾಡಿ ಚೆಕ್ ಮಾಡ್ಕೊಳ್ಳಿ ಎಷ್ಟು ಪರ್ಫೆಕ್ಟಾಗಿ ವರ್ಕ್ ಆಗಿದೆ ನೋಡಿ. ಇಲ್ಲಿಂದನೇ ಮಾರ್ಕೆಟ್ ಬೈಯಿಂಗ್ ಬಂದಿದೆ. ಓಕೆ, ಇವಾಗ ನಾವು ಏನೇನು ಟ್ರೇಡ್ ಮಾಡಿದ್ವಿ ನೋಡೋಣ. ಇಲ್ಲಿ ನೋಡ್ಕೊಳ್ಳಿ ನೀವು ಅಪ್ಡೇಟ್ಸ್ ನೋಡಿ. ಇವೆಲ್ಲ screenshots. Okay, BN Grow haters ಇರ್ತಾರಲ್ಲ ಸ್ವಲ್ಪ ಜನ, ನೀವು ನೋಡಬೇಡಿ ಅದನ್ನು. ಅಲ್ಲಿ ಸ್ಕ್ರೀನ್ಶಾಟ್ ಇದ್ದೀರಲ್ಲ, ಅವೆಲ್ಲ ಫೇಕ್ ಸ್ಕ್ರೀನ್ಶಾಟ್ಸ್. ಓಕೆ, ನೋಡ್ಕೊಳ್ಳಿ ಏನೇನು ಮಾಡಿದ್ದೀವಿ ಅಂತ. ಇವತ್ತು BTC ಕಾಲಿತ್ತು, BTCಯಲ್ಲಿ 51,000 ಪ್ರಾಫಿಟ್. ಓಕೆ, ಇದು ಮೂಮೆಂಟಮ್. ಅದಾದಮೇಲೆ ಇದು ಬೆಳಗ್ಗೆ 9:15ಗೆ CE 9 ಗಂಟೆ 16 ನಿಮಿಷಕ್ಕೆ CE calls ನೀವು ನೋಡ್ಕೊಳ್ಳಿ.
ಸಿನೇ ಕೊಟ್ಟಿದ್ವಿ, ಬೇರೆ ಏನು ಅಪ್ಡೇಟ್ಸ್ ಇರಲಿಲ್ಲ, ಸಿ ಒಂದೇ ಕೊಟ್ಟಿದ್ವಿ. ಇದ್ರ ಕೆಳಗಡೆ ಒಂದು ಮೆಸೇಜು ಮಾಡಿದ್ದೆ, ಓನ್ಲಿ ಬೈಯಿಂಗ್ ನ್ಯೂಸ್ ಆ್ಯಂಡ್ ನ್ಯೂಸ್ ಅವೆಲ್ಲ ನಥಿಂಗ್, ಏನೂ ವರ್ಕ್ ಆಗಲ್ಲ ಮಾರ್ಕೆಟ್ ಮೇಲೆ, ನೀವು ಬೈಯಿಂಗ್ ಕಡೆನೇ ಪ್ಲ್ಯಾನ್ ಮಾಡಿ ಅಂತ. ಇಲ್ಲಿ ನೋಡ್ಕೋಬೋದು ನೀವು ಬೈಯಿಂಗ್ ಆಗಿದೆಯಾ ಇಲ್ಲ ಅಂತ. ಇಲ್ಲಿ ಕೂಡ ಟೆಲಿಗ್ರಾಮಲ್ಲಿರೋರು ಕೂಡ ಮೆಸೇಜ್ ಮಾಡಿದ್ದೀನಿ ನೋಡಿ. ಇಲ್ಲಿ ನೋಡಿ, today some war news is there, ಅಂದರೆ ಯುದ್ಧ ನಡೀತಾ ಇರೋದಂಥ ನ್ಯೂಸ್ ನಡೀತಾ ಇದೆ, ನಡೆದಿದೆ ಕೂಡ, ನಮ್ಗೆ ಗೊತ್ತಿಲ್ಲ ಅದ್ರ ಬಗ್ಗೆ. ಓಕೆ, ಅದ್ರ ಬಗ್ಗೆ ಮಾತಾಡೋಷ್ಟು ದೊಡ್ಡವರು ನಾವಲ್ಲ. ಇದು ನೋಡ್ಕೊಳ್ಳಿ, ನ್ಯೂಸ್ ಯುದ್ಧ ನಡೀತಾ ನ್ಯೂಸ್ ಇದೆ, ಬಟ್ ಅದೇನು ಇವತ್ತಿನ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಮಾಡಲ್ಲ, don't worry. ಈ ನ್ಯೂಸ್ ಮಾರ್ಕೆಟ್ ಮೇಲೆ ಏನು ಇಂಪ್ಯಾಕ್ಟ್ ಆಗಲ್ಲ, don't worry, market normal ನಡೀತದೆ, ಬೈಯಿಂಗ್ ಸೈಡೇ ಇರ್ತದೆ ಅಂತ. ಬೈಯಿಂಗ್ ಕಡೆಗೆ ತಗೊಂಡು ನ್ಯೂಸ್ ಏನೂ ಮಾಡಲ್ಲ ನಮ್ಮನ್ನು, ಬೈಯಿಂಗ್ ಕಡೆ ಇರಿ, ರೈಟ್. ಪ್ಲಸ್ ಅಪ್ಡೇಟ್ ಅಂದರೆ ಫಸ್ಟ್ 30 ಮಿನಿಟ್ಸ್ ಮಾತ್ರ ತುಂಬ ವಾಲೆಟಲ್ಲಿ ಇರ್ತದೆ. ನೀಟಾಗಿ ನೋಡ್ಕೊಳ್ಳಿ ನೀವು. 8:55 ಮಾರ್ಕೆಟ್ ಸ್ಟಾರ್ಟ್ ಆದಮೇಲೆ ಹೇಳಿಲ್ಲ ಇದನ್ನು. ಇಲ್ಲ ಇವತ್ತು ಸಂಜೆ ಬಂದು ಈ ನ್ಯೂಸ್ ಏನು ಎಫೆಕ್ಟ್ ಆಗಿಲ್ಲ ಇಂಡಿಯನ್ ಮಾರ್ಕೆಟ್ ಮೇಲೆ ಅಂತ ಏನು ಹೇಳ್ತಾ ಇಲ್ಲ. ಬೆಳಿಗ್ಗೆ ಮಾರ್ಕೆಟ್ ಸ್ಟಾರ್ಟ್ ಆಗೋಕೆ ಮುಂಚೆ ಹೇಳಿರೋ ನ್ಯೂಸ್ ಇದು, ನೋಡ್ಕೊಳ್ಳಿ. ಓಕೆ, ಮೆಸೇಜಸ್ ಇದಾದಮೇಲೆ ಕಾಲ್, ಇದರಲ್ಲಿ ನಮ್ಗೆ ಆಲ್ಮೋಸ್ಟ್ 300 ಪಾಯಿಂಟ್ಸ್ ಪ್ರಾಫಿಟ್ಸ್ ನೋಡಿ. ಇವು ನಿಮ್ಮ ಪ್ರಾಫಿಟ್ ಸ್ಕ್ರೀನ್ಶಾಟ್ಗಳು, ಒಂದೆರಡಲ್ಲ ನೋಡ್ಕೊಳ್ಳಿ, ಅಲ್ಲಿ ನೂರಾರು ಇರ್ತವೆ. ಇದೆಲ್ಲ ಪ್ರಾಫಿಟ್ ಸ್ಕ್ರೀನ್ಶಾಟ್ಗಳೇ, ಅರ್ಥ ಆಯ್ತಾ? ಇದು ಇನ್ನೂ ಇದಾವೆ ಸ್ಕ್ರೀನ್ಶಾಟ್. ನಾವು ಸ್ಕ್ರೀನ್ಶಾಟ್ ತೋರಿಸಿ ಪಬ್ಲಿಸಿಟಿ ಮಾಡೋ ಅಷ್ಟು ಹುಚ್ಚರೇನಲ್ಲ ಇಲ್ಲಿ. ಇದು ನೋಡ್ಕೊಳ್ಳಿ, ಇವೆಲ್ಲ ಸ್ಕ್ರೀನ್ಶಾಟ್ಗಳೇ, ಆಫ್ಲೈನ್ ಆ್ಯಂಡ್ ಆನ್ಲೈನ್ ಎಲ್ಲ. ಓಕೆ ಓಕೆ ಡನ್. ಈಗ ನಾಳೆ ಏನು ಮಾಡಬೇಕು? ಇವತ್ತು ಅನಾಲಿಸಿಸ್ ವರ್ಕ್ ಆಗಿದೆ, ಲೆವೆಲ್ಸ್ ವರ್ಕ್ ಆಗಿದೆ, ವೆರಿ ಗುಡ್. ನಾಳೆ ಏನು ಮಾಡಬೇಕು? ನಾಳೆ ಏನು ಮಾಡಬೇಕಂದ್ರೆ ತುಂಬ ಸಿಂಪಲ್ ನೋಡ್ಕೊಳ್ಳಿ. ಎಕ್ಸ್ಪೈರಿ ಇರ್ತದೆ, ಎಕ್ಸ್ಪೈರಿ ಇರ್ತದೆ, ಇದೇ ಲೆವೆಲ್ಸ್. ಓಕೆ, ಇದರ ಹೈ ಮೇಲೆ ಬ್ರೇಕ್ ಆಗಿದೆ ಅಂದರೆ ಸಿ ಪ್ಲ್ಯಾನ್ ಮಾಡ್ಕೊಳ್ಳಿ, ಇದ್ರ ಕೆಳಗಡೆ ಬಂದಿದೆ ಅಂದರೆ ಪಿ ಪ್ಲ್ಯಾನ್ ಮಾಡ್ಕೊಳ್ಳಿ. ಮಾರ್ಕೆಟ್ ಸಪೋರ್ಟ್ ರೆಸಿಸ್ಟೆನ್ಸ್ ಸೆಂಟ್ರಲ್ ಇದೆ, 15 ನಿಮಿಷ ಟೈಮ್ ಫ್ರೇಮ್ ಯೂಸ್ ಮಾಡಿಕೊಂಡು ಯಾವ ಕಡೆ ನಿಮ್ಗೆ ಎಂಟ್ರಿ ಬರುತ್ತೋ ಆ ಕಡೆ ನಿಮ್ಮ ಅನಾಲಿಸಿಸ್ ನೋಡಿಕೊಂಡು ಮಾಡಿ. ಕರೆಕ್ಷನ್ ಆದಮೇಲೆ 0 to hero ಇಲ್ಲಿ ಪ್ಲಾನ್ ಮಾಡ್ಬೋದು, ರೀಟ್ರೆಸ್ ಆದಮೇಲೆ 0 to hero ಇಲ್ಲಿ ಪ್ಲಾನ್ ಮಾಡ್ಬೋದು. ರೆಸಿಸ್ಟೆನ್ಸ್ ಹತ್ರ ಬಂದರೆ ಸೆಲ್ಲಿಂಗ್ ಸೈಡ್ 0 to hero ಮಾಡ್ಬೋದು, ಸಪೋರ್ಟ್ ಹತ್ರ ಬಂದರೆ ಬೈಯಿಂಗ್ ಸೈಡ್ 0 to hero ಮಾಡ್ಬೋದು. ಓಕೆ, ನಿಫ್ಟಿಯಲ್ಲಿ ಲೆವೆಲ್ಸ್ ಏನು ಚೇಂಜ್ ಮಾಡಲ್ಲ, ಸೇಮ್ ಲೆವೆಲ್ಸ್, ಯಾಕಂದರೆ ಅದು ಒಂದೇ ಝೋನಲ್ಲಿ 4-5 ದಿನದಿಂದ ರನ್ ಆಗ್ತಾಯಿದೆ, ನೋಡಿಕೊಂಡು ಮಾಡ್ಕೊಳ್ಳಿ ನೀವು. ಇದೇ levels, after correction buying or after retracement selling. Okay, ಇದರ ಹೈ ಕ್ರಾಸ್ ಆಗಿದ್ದರೆ ಕೂಡ ಮಾರ್ನಿಂಗ್ ಯಾರಾದರೂ OTM ತೊಗೊಳಂಗಿದ್ರೆ ತೊಗೋಬೋದು, ನಿಮ್ಮ ರಿಸ್ಕ್ ರಿವಾರ್ಡ್ ರೇಷನ್ ನೋಡಿಕೊಂಡು ಬೈಯಿಂಗ್ ಸೈಡ್. ಓಕೆ, ಇದು ನಿಫ್ಟಿ ಲೆವೆಲ್ಸ್. ಬ್ಯಾಂಕ್ ನಿಫ್ಟಿಯಲ್ಲಿ ಕೂಡ ಲೆವೆಲ್ಸ್ ಏನು ಚೇಂಜ್ ಮಾಡಲ್ಲ, ಸೇಮ್ ಲೆವೆಲ್ಸ್.
Same levels. ಇದ್ರ ಮೇಲೆ ಬ್ರೇಕ್ ಆಗಿದೆ ಅಂದರೆ ಈ ರೆಸಿಸ್ಟೆನ್ಸ್ವರೆಗೂ ಫಸ್ಟ್ ಟಾರ್ಗೆಟ್ ಟ್ರೈ ಮಾಡ್ಬೋದು. ಇಲ್ಲಿ ಎಕ್ಸಿಟ್ ಆಗಿ ಮತ್ತೆ ಬೈ ಮಾಡಿದ್ರೆ ಮತ್ತೆ ಟ್ರೈ ಮಾಡ್ಕೋಬೋದು. ಓಕೆ, ಇದು ನೋಡ್ಕೊಳ್ಳಿ. ಬ್ಯಾಂಕ್ ನಿಫ್ಟಿ ವಾರ್ ನಡೀತಾ ಇದ್ದು ನೀವು ಯಾಕೆ ಬೈಯಿಂಗ್ ಕಡೆ ಹೇಳ್ತಾ ಇದ್ದೀರಿ ಅಂದರೆ ನಾನು ಹೇಳ್ತೀನಿ ಅದು ಯಾಕೆ ಅಂತ ಕೇಳಿ ವೀಡಿಯೋ ಕ್ಲೀನಾಗಿ. ಇದ್ರ ಮೇಲೆ ಬೈಯಿಂಗ್ ಪ್ಲ್ಯಾನ್ ಮಾಡ್ಕೋಬೋದು. ಓಕೆ, ಸೆಲ್ಲಿಂಗ್ ಮಾಡಬೇಕಂದ್ರೆ ಈ ಝೋನ್ ನಮ್ಮ ಮಿಡ್ ಸಪೋರ್ಟ್ ಒಂದು ಕಲರ್ ಲೈನ್ ಬ್ಲಾಕ್ಸ್ ಹಾಕಿದ್ದೀವಲ್ಲ, ಈ ಬಾಕ್ಸ್ ಕೆಳಗಡೆ ಬಂದರೆ ಮಾತ್ರ ನೀವು ಸೆಲ್ಲಿಂಗ್ ಕಡೆ ಪ್ಲ್ಯಾನ್ ಮಾಡ್ಕೋಬೋದು. ಒಂದು ನಿಮಿಷ. ಓಕೆ, ಇದು ನೋಡ್ಕೊಳ್ಳಿ. ಇದ್ರ ಕೆಳಗಡೆ ಮಾತ್ರ ಸೆಲ್ಲಿಂಗ್ ಪ್ಲ್ಯಾನ್, ಇದ್ರ ಒಳಗಡೆ ವಾಲೆಟೈಲ್ ಮಾರ್ಕೆಟ್ ನೋಡ್ಕೊಂಡು ಮಾಡ್ಕೊಳ್ಳಿ. ಇದು ಬ್ಯಾಂಕ್ ನಿಫ್ಟಿ ಲೆವೆಲ್ಸ್. ಓಕೆ, ಈಗ ವಾರಿದ್ರು ಇಷ್ಟು ನ್ಯೂಸ್ ಇದ್ದರೂ ನೀವು ಯಾಕೆ ಬೈಯಿಂಗ್ ಸೈಡ್ ಹೇಳ್ತಾ ಇದ್ದೀರಿ ಅಂದರೆ ನನಗೆ ಗೊತ್ತಿರೋದು ಮಾತ್ರ ಹೇಳ್ತಾ ಇದ್ದೀನಿ. ನಾವು ಯಾವುದೇ ಪೊಲಿಟಿಕಲ್ ಪಾರ್ಟೀಸ್ ಬಗ್ಗೆ ಮಾತಾಡಲ್ಲ, ಯಾವುದೇ ರಿಲಿಜನ್ಸ್ ಬಗ್ಗೆ ಮಾತಾಡಲ್ಲ, ಯಾವುದೇ ದೇವ್ರ ವಿಚಾರ ಬಗ್ಗೆ, ಧಾರ್ಮಿಕ ವಿಚಾರಗಳು ಮಾತಾಡಲ್ಲ. ಓಕೆ, ಜಸ್ಟ್ ನನಗೆ ಗೊತ್ತಿರೋದು ಮಾತ್ರ ಹೇಳ್ತೀನಿ. ನಿಮ್ಗೆ ಓಕೆ ಅಂದರೆ ಓಕೆ, not okay ಅಂದರೆ not okay. ನಮ್ಮ ಇಂಡಿಯಾ ಈಗ ಅಟ್ಯಾಕ್ ಮಾಡ್ತಾ ಇದೆ ಅಂತ, ಪಾಕಿಸ್ತಾನ ಮೇಲೆ ಬಾಂಬ್ ಆಗ್ತಾ ಇದೆ ಅಂತ ಸಮಥಿಂಗ್ ಸಮಥಿಂಗ್ ಗೋಯಿಂಗ್ ರೈಟ್. But ನಮ್ಮ ಪ್ರಕಾರ ಪಾಕಿಸ್ತಾನ ಮೇಲೆ ಬಾಂಬ್ ಆಗ್ತಾ ಇಲ್ಲ, ಪಾಕಿಸ್ತಾನ್ ಡಿಫೆನ್ಸ್ ಬಗ್ಗೆ ಏನು ಇದಕ್ಕೂ ಸಂಬಂಧ ಇಲ್ಲ, ಪಾಕಿಸ್ತಾನ ಆರ್ಮಿ ಮೇಲೆ ನಾವು ಅಟ್ಯಾಕ್ ಮಾಡಿಲ್ಲ, ಪಾಕಿಸ್ತಾನ್ ಸಿವಿಲಿಯನ್ಸ್ ಮೇಲೆ ನಾವು ಅಟ್ಯಾಕ್ ಮಾಡಿಲ್ಲ. ನಾವು ಅಟ್ಯಾಕ್ ಮಾಡಿದ್ದು ಜಸ್ಟ್ ಟೆರರಿಸ್ಟ್ ಕ್ಯಾಂಪ್ಗಳ ಮೇಲೆ, ರೈಟ್? ಟೆರರಿಸ್ಟ್ ಕ್ಯಾಂಪ್ಗಳ ಮೇಲೆ ಅಟ್ಯಾಕ್ ಮಾಡಿದ್ರೆ ಪಾಕಿಸ್ತಾನ ಮೇಲೆ ಬಾಂಬ್ ಹಾಕ್ತಾ ಇದ್ದಾರೆ ಅಂತೇಳಿ ನ್ಯೂಸ್ ಚಾನಲಲ್ಲಿ ಅಪಪ್ರಚಾರಗಳು ನಡೆದು ಪಾಕಿಸ್ತಾನನ ಯುದ್ಧ ಆಗೋಗ್ತಾ ಇದೆ ಅಂತೇಳಿ ಮಾಡ್ತಾ ಇದ್ರಲ್ಲ, ಅದು ಜಸ್ಟ್ ನ್ಯೂಸ್ ಅಷ್ಟೇ. ಆ ನ್ಯೂಸ್ಗೂ ಮಾರ್ಕೆಟ್ಗೂ ಸಂಬಂಧ ಇರಲ್ಲ, ಮಾರ್ಕೆಟ್ ರಿಯಾಕ್ಟು ಆಗಲ್ಲ. ಓಕೆ, ಇಂಡಿಯಾ ಅಟ್ಯಾಕ್ ಮಾಡಿದ್ದು ಜಸ್ಟ್ ಟೆರರಿಸ್ಟ್ ಕ್ಯಾಂಪ್ಗಳ ಮೇಲೆ ಮಾತ್ರ, ಪಾಕಿಸ್ತಾನ ಮೇಲೆ ಅಲ್ಲ. ಓಕೆ, ಇದರಿಂದ ಮಾರ್ಕೆಟು ತುಂಬ ಈಸಿಯಾಗಿ ರನ್ ಆಗುತ್ತೆ, ಏನಾಗಲ್ಲ. ಇನ್ ಕೇಸ್ ಇವತ್ತು ಅಟ್ಯಾಕ್ ಆಗಿದೆ ಅಂತ ಪಾಕಿಸ್ತಾನ ಇವತ್ತು ಏನಾದರೂ ರಿಯಾಕ್ಷನ್ ಮಾಡಿದರೆ, ರಿಯಾಕ್ಟ್ ಮಾಡಿ ಇಂಡಿಯಾ ಮೇಲೆ ಏನು ಪಾಕಿಸ್ತಾನ ಆರ್ಮಿ ಏನಾದರೂ ಬಾಂಬ್ ಹಾಕಿದರೆ ಆವಾಗ ನಾಳೆ ಮಾರ್ಕೆಟ್ ಅನ್ನೋದು ಆ ನ್ಯೂಸ್ಗೆ ರಿಯಾಕ್ಟ್ ಆಗುತ್ತೆ, ಬಿಟ್ಟರೆ ಟೆರರಿಸ್ಟ್ ಕ್ಯಾಂಪ್ಗಳ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ರಿಯಾಕ್ಟ್ ಆಗಲ್ಲ. ಓಕೆ, ಇದು ನೆನಪಿರಲಿ. ಇಷ್ಟು ಬೇಸಿಕ್ ಮಿನಿಮಮ್ ಸೆನ್ಸ್ ಇಲ್ದಿರ ನ್ಯೂಸ್ ಚಾನಲಲ್ಲೆಲ್ಲ ನ್ಯೂಸ್ ಫ್ಲೋ ಆಗ್ತಾ ಇರ್ತದೆ, ಅದು ಏನು ಮಾಡೋಕ್ಕಾಗಲ್ಲ. ಇದು ನೋಡ್ಕೊಳ್ಳಿ. ಓಕೆ, ಇದು ಬ್ಯಾಂಕ್ ನಿಫ್ಟಿ ಲೆವೆಲ್ಸ್, ಇದು ನಿಫ್ಟಿ ಲೆವೆಲ್ಸ್, ಇದು ನಿಫ್ಟಿ ಲೆವೆಲ್ಸ್. ಕಾಪಿ ಮಾಡ್ಕೊಳ್ಳಿ, ನಿಮ್ಮ ಅನಾಲಿಸಿಸ್ಗೆ ಏನಾದರೂ ಹೆಲ್ಪ್ ಆದರೆ ಯೂಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ no problem, because this is all only educational purpose. Okay, ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ಈ ಥರ ಲೈವಲ್ಲಿ ಅಪ್ಡೇಟ್ಸ್ ಏನಾದರೂ ಇದ್ದರೆ ಕೊಡ್ತೀವಿ. ಆರ್ ಎನಿ ಎನ್ಕ್ವೈರೀಸ್ ಇಲ್ಲೊಂದು ನಂಬರ್ ಬರ್ತದೆ ನೋಡಿ, ಈ ನಂಬರ್ಗೆ ಕಾಲ್ ಮಾಡಿ ಕೇಳ್ಕೊಳ್ಳಿ. Offline and online, Indian market and forex market, anything. Okay, thank you very much. ನಾಳೆ ಸಿಗೋಣ, ಬಾಯ್.